ಇವಾಗ ಒಂದು ಕಾಂಟ್ರವರ್ಸಿ ಜೋರಾಗಿ ನಡೀತಾ ಇದೆ. ದೈವ ಏನು ಪಂಜುರ್ಲಿ ದೈವ ಅದು ಆ್ಯಕ್ಟ್ ಮಾಡೋರು ಲೈಕ್ ದೈವ ನರ್ತಕ ಆ ಥರ ರಿಷಬ್ ಶೆಟ್ಟಿಯವರ ಮೇಲೆ ಮಡಿಲಲ್ಲಿ ಮಲ್ಕೊಂಡ್ರು ಆ ಥರ ಎಲ್ಲ. ಅದರ ಬಗ್ಗೆ ಆ ಕಾಂಟ್ರವರ್ಸಿ ನೋಡಿದಾಗ, ಆಮೇಲೆ ನನ್ನ ಕೊರಗಜ್ಜ ಫಿಲ್ಮಿಗೂ ಆಗಿರುವಂತಹ ಒಂದು ಕೆಲವು ಕಮೆಂಟ್ಸ್ಗಳನ್ನು ನೋಡಿದಾಗ ಯಾವುದೋ ಒಂದು ರೀತಿಯ ಒಂದು ಹುನ್ನಾರ ನಡೀತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದರ ವಿರುದ್ಧ ನಮ್ಮ ದೈವಗಳನ್ನು, ನಮ್ಮ ಭಾಗದ ಕರಾವಳಿ ದೈವಗಳನ್ನು ಸಿನಿಮಾದಲ್ಲಿ ತರಬಾರ್ದು, ತೋರಿಸಬಾರ್ದು ಅನ್ನೋ ಥರ ಹೇಳ್ತಾ ಇದ್ದಾರೆ. ಬಟ್ ನಂಗೆ ಅದಿನ್ನೂ ಯಾಕಂತ ಅರ್ಥ ಆಗ್ತಾ ಇಲ್ಲ. ದೈವ ಅಂತ ಆಗೋದು ಯಾವಾಗ? ಒಂದು ವ್ಯಕ್ತಿ ಜೀವಿತಾವಧಿ ಮುಗಿದ ಮೇಲೆ ಅವನು ಮೊದಲು ಮನುಷ್ಯನಾಗಿರ್ತಾನೆ. ನೀವು ರಾಮ ತಗೊಳ್ಳಿ, ಕೃಷ್ಣ ತಗೊಳ್ಳಿ, ಜೀಸಸ್ ಯೇಸು ತಗೊಳ್ಳಿ, ಯಾರನ್ನು ತಗೊಳ್ಳಿ, ಫಸ್ಟ್ ಮನುಷ್ಯರಾಗಿರ್ತಾರೆ. ಅವ್ರು ಮನುಷ್ಯರಾಗಿದ್ಕೊಂಡು ಒಳ್ಳೆ ಕರ್ಮ, ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಆಟೋಮೆಟಿಕ್ಕಾಗಿ ಅವರಿಗೆ ದೈವತ್ವ ಬರುತ್ತೆ. ಯಾವುದೇ ಮನುಷ್ಯ ಸತ್ತಾಗ ನಾವೀಗ ಶ್ರಾದ್ದಕ್ಕೆ ಅಥವಾ ವೈಕುಂಠ ಸಮಾರಾಧನೆಗೆ ಇನ್ವಿಟೇಷನ್ ರೆಡಿ ಮಾಡ್ತೀವಲ್ವ, ಆ ಇನ್ವಿಟೇಷನ್ ಏನಂತ ಹಾಕ್ತೇವೆ? ಅವನು ದೈವಾಧೀನರಾದ ಅಂತ ಹಾಕ್ತೇವೆ. ಅಂದರೆ ಅವನು ದೈವದ ಅಧೀನರಾದ. ಇಲ್ಲಿ ದೈವ ಅಂದರೆ ನಮ್ಮ ಕಡೆ ಭೂತ ಅಂತಲ್ಲ. ಈಗ ದೈವಾಂಶ ಸಂಭೂತ ಅಂತ ಹೇಳ್ತೀವಿ, ಇಲ್ಲ ವಸುದೈವ ಕುಟುಂಬಕ್ಕಂತ ಹೇಳ್ತೀವಿ. ದೈವ ಅಂದ್ರೆ ಏನದು? ದೇವರು. ಆ ಮನುಷ್ಯನ ಜೀವಿತಾವಧಿ ನಂತರ ಅವನ ಆತ್ಮ ಏನು ಹೋಗಿ ಸೇರ್ತದೆ, ಅದನ್ನು ಆ ಸೇರುವಂಥ ಇದನ್ನು ನಮ್ಮ ಕಲ್ಪನೆ ಏನಂದರೆ ದೇವರ ಹತ್ರ ಸೇರ್ಕೊಂಡ, ವೈಕುಂಠನ ಹತ್ರ, ಈಶ್ವರ ವಿಷ್ಣು ಹತ್ರ ಸೇರ್ಕೊಂಡ, ವಿಷ್ಣುಪಾದ ಸೇರ್ಕೊಂಡ, like everything is become godly ಅಂತ ಅನ್ನುವಂಥ ನಾವು ಪೂಜ್ಯ ಭಾವನೆಯಿಂದ ಅದನ್ನು ನೋಡ್ತೀವಿ. ಮನುಷ್ಯ ಅವನ ಜೀವಿತಾವಧಿ ಮುಗಿದ ನಂತರ. ಇವಾಗಿರುವಂಥ ದೈವಗಳು ನೀವು ನೋಡಿರ್ಬೋದು. ಈಗ ಪಂಜುರ್ಲಿಯನ್ನು ಮಲರಾಯ ಅಂತ ಹೇಳ್ತೀವಿ ನಮ್ಮ ಕಡೆ, ಅಥವಾ ಬೇರೆ ಬೇರೆ, ಇವರೆಲ್ಲ ಮನುಷ್ಯರಾಗಿದ್ದವರು. ನಿಮ್ಗೆ ಅದರ ಬಗ್ಗೆ ಇನ್ನೂ ಸ್ವಲ್ಪ, ಯಾಕಂದರೆ ಈಗ ನಡೆಯುವಂಥ ಕಾಂಟ್ರವರ್ಸಿ ಮಾಡುವಂಥವ್ರು, ಅದರ ಬಗ್ಗೆ ಆಕ್ಷೇಪಣೆ ಎತ್ತುವವರು ಬಹುಶಃ ದೈವದ ಬಗ್ಗೆ ಒಂದು ರೀತಿಯ ಪರಿಕಲ್ಪನೆ ಇಲ್ಲ ಅವರಿಗೆ. ಅವರಿಗೆ ದೈವ ಅಂದರೆ ಏನು, ಗುಳಿಗ ಅಂದರೆ ಏನು, ಕಲ್ಲುಟ್ಟಿ ಅಂದರೆ ಏನು, ಪಂಜುರ್ಲಿ ಅಂದರೆ ಏನು ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಗುಳಿಗನ್ನು ನೋಡಿದವರು ಯಾರು? ನನ್ನ ಗುಳಿಗೆ ಹೀಗೆ ಇರಬೇಕು ಅಂತ ಹೇಳಲಿಕ್ಕೆ ಇವ್ರು ಯಾರು? ಯಾರು ನೋಡಿದ್ದಾರೆ ಗುಳಿಗನ್ನು? ಯಾರು ಪಂಜುರ್ಲಿಯನ್ನು ನೋಡಿದ್ದಾರೆ? ಇಲ್ಲ ನಂತರ ಫೋಟೋ ಇದೆ, ಪಂಜುರ್ಲಿ ಹೀಗಿದ್ರು, ಗುಳಿಗ ಇದು ಹೀಗಿದೆ ಅಂತ ಹೇಳಿದ ಇದೆಯಾ? ನನಗೂ ಅದು ಅಷ್ಟೇ ಕಮೆಂಟ್ ಹಾಕ್ತಾ ಇದ್ದಾರೆ, ಕೆಟ್ಟ ಕೆಟ್ಟದಾಗೆ ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಸೊ ಅಲ್ಲಿ ಈಗ ರಿಷಬ್ ಅವರು ಒಂದು ಹರಕೆ ಕೋಲ ಮಾಡಿದಾಗ ನಮ್ಮ ಭಾಗದಲ್ಲಿ ಏನಿದೆ ಅಂದರೆ, ಯಾರು ಆ ಪೂಜೆ ಕೋಲ ಸಲ್ಲಿಸ್ತಾರೆ, it's like ಹರಕೆ. ಹರಕೆ ಸಲ್ಲಿಸುವವರು ನಾವೆಲ್ಲ ದೇವರನ್ನು, ಆ ದೈವಗಳನ್ನು, ಭೂತಗಳನ್ನು ನಾವು ಅದು ನಮ್ಮನ್ನು ರಕ್ಷಿಸುವ ತಾಯಿ ತಂದೆ ಸಮಾನ ಸ್ಥಾನದಲ್ಲಿ ನೋಡ್ತೀವಿ. ಅದು ಕೂಡ ಹೇಳ್ತದೆ, ನಿನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಲಿಕ್ಕೆ ಬಿಡೋಲ್ಲ ಅಂತ. ನಾನು ನನ್ನ ಕೊರಗಜ್ಜ ಸಿನಿಮಾ ಮಾಡಲಿಕ್ಕೆ ಹೋದಾಗ ಅಲ್ಲಿ ಪುತ್ತೂರಲ್ಲೆಲ್ಲೋ ಸೆಟ್ ಆಗ್ತಾ ಇದ್ದಾಗ ಸೆಟ್ ವರ್ಕರ್ಸ್ ಎಲ್ಲ ಮತಿ ತಪ್ಪಿ ಬೀಳ್ತಾ ಇದ್ರು. ಕೆಲವ್ರನ್ನ ಸ್ಥಳೀಯರು ತಗೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು, ಕೆಲವರು ಏನೋ ಅವರಿಗೆ ಅರಿಶಿನ ನೀರೆಲ್ಲ ಹಾಕಿ ಅದನ್ನು ಇದು ಮಾಡ್ತಾಯಿದ್ರು. ಕೊನೆಗೆ ಅದನ್ನು ಯಾವುದೋ ಒಂದು ಅಸ್ಟ್ರಾಲಜರ್ ಹತ್ರ ಕೇಳಿದಾಗ ಅದು ನಾನು ಹಾಕ್ತಿರೋ ಸೆಟ್ ಅಂತೆ, ಅದು ಗುಳಿಗನ ಸವಾರಿರೋ ಜಾಗ, ಅದು ಕಾಡು ಆ್ಯಕ್ಚುಲಿ ನಂಗೆ ಗೊತ್ತಿರಲಿಲ್ಲ. ನಾನು ಬಾಂಬೆಲಿದ್ದೆ, ನಮ್ಮವ್ರು ಸೆಟ್ ಎರೆಕ್ಟ್ ಮಾಡ್ತಾಯಿದ್ರು. ಆಮೇಲೆ ಹೇಳಿದರು, ಇಲ್ಲ ನಿಮ್ಮ, ಆಮೇಲೆ ಅಸ್ಟ್ರಾಲಜರ್ ಅದನ್ನೇ ಕಂಟಿನ್ಯೂ ಮಾಡಿ ಹೇಳಿದರು, ನಿಮ್ಮ ಮನೆಯಲ್ಲಿ ಕೂಡ ಗುಳಿಗ ಇದೆ ಅಂತ ಹೇಳಿದರು. ಬಟ್ ನಾವಂದ್ರೆ ನಾನು ಬಾಂಬೆಲಿರೋದ್ರಿಂದ ಸುಮಾರು 14 15 ವರ್ಷದಿಂದ ಆ ಕಡೆ ಹೋಗಿರಲಿಲ್ಲ ನಾನು.
ನೋಡುವಾಗ ಮನೆ ಒಳಗಡೆ ಕೂಡ ದೈವಗಳಿತ್ತು. ಆಮೇಲೆ ನಾನು ಅದಕ್ಕೆ ಗುಡಿ ಕಟ್ಟಿ ಅದಕ್ಕೆ ಕೋಲ ಕೊಟ್ಟೆ. ಕಲ್ಲುಟ್ಟಿ, ಗುಳಿಗ, ಈಗ ಕೊರಗಜ್ಜ ಕೋಲ ಕೊಡ್ತಾ ಇದ್ದೇನೆ. ಅಲ್ಲಿ ಕೂಡ ಮೊದಲಿನ ವರ್ಷ ಕೋಲ ಕೊಟ್ಟಾಗ ಕಲ್ಲುಟ್ಟಿ ನನ್ನನ್ನು ಹಿಡ್ಕೊಂಡು ಹೇಳ್ತು, ನಿನ್ನ ಕಣ್ಣಲ್ಲಿ ಕಣ್ಣೀರು ಹಾಕಿ ಬಿಡೋಲ್ಲ ಅಂತ. ಸಿ, ಈಗ ಅದು ದೈವ ಆ ಥರ ಹೇಳಿದ, ಅದು ನಾಟಕ, ಅದು ರಿಷಬಿಗೆ ಪಾರ್ಶಾಲಿಟಿ ಮಾಡಿದೆ ಅಂತ ಹೇಳುವಾಗ ಈ ಕೋಲ ಸೇವೆ ಆಗಿದ್ರೆ ಸುಳ್ಳು ಅಂತ ಆಯ್ತಲ್ವಾ? ನಾವು ದೈವ ಕಟ್ಟುವವ್ರನ್ನ ಪ್ರಶ್ನೆ ಮಾಡಿದರೆ ಅದೇ ಸುಳ್ಳು ಅಂತಾಯ್ತು. ನಾನು ಇತ್ತೀಚೆಗೆ ಅಂದರೆ ಸುಮಾರು ಒಂದು 15-20 ವರ್ಷದ ಕೆಳಗೆ ಒಮ್ಮೆ ಹಿಂದೆ ಒಬ್ಬರು ಮಿನಿಸ್ಟರ್ ಇದ್ದರು, ನಾಗರಾಜ್ ಶೆಟ್ಟರ್ ಅಂತ ಕೇಳಿರ್ಬೋದು, ಕರ್ನಾಟಕದ ಒಬ್ಬರು ಮಿನಿಸ್ಟರ್ ಆಗಿದ್ದರು. ಅವರು ಮಂಗಳೂರಿನಲ್ಲಿದ್ದೆ ವಿಜಯ ಜಾಗದಲ್ಲಿ ಕೋಲ ಆಗಿದಾಗ ದೈವ ಬಂದು ಅವ್ರನ್ನ ಅಪ್ಕೊಂಡದ್ದು ನಾನು ನೋಡಿದ್ದೇನೆ. ಸೊ ಇದು ನಾಟಕ ಅಂತ ಹೆಂಗೆ ಹೇಳ್ತೀರಾ ನೀವು? ದೈವ ಮಾಡುವಂಥ ಅಭಿನಯವನ್ನು ನಂಬಿಕೆ ಇಲ್ಲದ ಮೇಲೆ ನೀವು ಗೂಬೆ ಕೊರಿಸುತ್ತಾರೆ, ಅದು ನಾಟಕ ಅಂತ ಹೇಳಿದರೆ ಆ ಭೂತಾರಾಧನೆ ಸುಳ್ಳು. ಹಾಗಾದರೆ don't commit like ಅದನ್ನು ನಾವು ಸಿನಿಮಾದಲ್ಲಿ ತೋರಿಸಬಾರ್ದು, ನಾಟಕದಲ್ಲಿ ತೋರಿಸಬಾರ್ದು. ಅದನ್ನು ಬೇರೆ ಬೇರೆ ವಿಧವಾದ, ಈಗ ದೇವರನ್ನು ಯಾವ ರೀತಿ ಬೇಕಾದ್ರೆ ನಾವು ಆರಾಧನೆ ಮಾಡ್ಬೋದಲ್ಲ. ಒಬ್ಬರ ಅಲಂಕಾರ ಒಂದೊಂದು ರೀತಿ ಇರುತ್ತೆ. ಅಲ್ಲೆಲ್ಲೋ ಒಂದು ಕಡೆ ನಾವು ನೋಡ್ತೇವೆ ಆಂಜನೇಯ ಸ್ವಾಮಿಗೆ ಪೂರ್ತಿ ಕೇಸರಿ ಬಣ್ಣ ಹಚ್ಕೊಂಡು ಆರಾಧನೆ ಮಾಡ್ತಾರೆ. ಇನ್ನೊಂದೆಲ್ಲೋ ಕಡೆ ನೋಡ್ತೇವೆ ಆಂಜನೇಯ ಸ್ವಾಮಿ ಪೂರ್ತಿ ವೀಳ್ಯದೆಲೆ ಅಲಂಕಾರ ಮಾಡ್ತೀವಿ. It depends, ಅವನು ಹೇಗೆ ಆರಾಧನೆ ಮಾಡಬೇಕು ಅಂತ ಅವನಿಗೆ ಗೊತ್ತು, ಅವನ ಭಕ್ತಿ, ಅವನ ಶ್ರದ್ಧೆ. ಅದನ್ನು ಯಾರು ನಾವು ಕೇಳಲಿಕ್ಕೆ ಹೀಗೆ ಮಾಡಬೇಡಪ್ಪ ಅಂತ? ಯಾಕೆ ದೈವಾರಾಧಕ ಏನೋ ದೈವ ನರ್ತಕ ರಿಷಬಿಗೆ ಪಾರ್ಶಾಲಿಟಿ ಮಾಡಿದ್ರು, ಕಾಂತಾರ ಹಿಟ್ಟಾಯ್ತು ಅದಕ್ಕೋಸ್ಕರ ಪಾರ್ಶಾಲಿಟಿ ಮಾಡ್ತಾರೆ? No, cinema actually 95% risk business. It's not only business, highest risk ಇರುವಂಥ ಬಿಸ್ನೆಸ್. ಅಲ್ಲಿ ಯಾರೋ ಒಬ್ರು ಕೋಟ್ಯಾಂತರ ಬಂಡವಾಳ ಹೂಡಿರ್ತಾರೆ, ಅವ್ರು ಏನೋ ನೂರಾರು ಹರಕೆಗಳನ್ನ ಹೊತ್ತಿರ್ತಾರೆ ನನ್ನ ಸಿನಿಮಾ ಯಶಸ್ಸಾಗಲಿ ಅಂತ. ಅಪ್ಪಿತಪ್ಪಿ ಯಶಸ್ಸಾದ ಸಿನಿಮಾಕ್ಕೆ ಅವನು ಮಾನಸಿಕ ಏನು ಮನಸ್ಸಿನ ಒಂದು ಮನಸ್ಸಾಕ್ಷಿ ಪ್ರಕಾರ ಹೋಗಿ ಕೋಲ ಕೊಡ್ತಾನೆ, ಹರಕೆ ಸಲ್ಲಿಸ್ತಾನೆ. ಆವಾಗ ದೈವ ತಪ್ಕೊಳ್ಳುತ್ತೆ, ಅಪ್ಕೊಳ್ಳುತ್ತೆ, ನಿನ್ನನ್ನು ಕಷ್ಟದಾರಿಯಿಂದ ಹೊರಗೆ ತರ್ತೇನೆ ಅಂತ ಹೇಳುತ್ತೆ. Don't commit such no bad comment on ದೈವಾರಾಧನೆ or Rishab Shetty. Don't do that. ದೈವಾರಾಧನೆ ಅದೊಂದು ಪೂಜನೀಯ ಭಾವದಿಂದ ನೋಡಿ. ನಮ್ಮ ನಮ್ಮ ಕೊರಗಜ್ಜೆಗೂ ಈಗ ಭಾಳಷ್ಟು ಪಾರ್ಶಾಲಿಟಿ, I mean comments ಬರ್ತಾ ಇದೆ. ನನ್ನ ಶೂಟಿಂಗ್ ಟೈಮಲ್ಲಿ ನನಗೆ ಭಾಳಷ್ಟು ತೊಂದರೆಗಳನ್ನ ಕೊಟ್ಟರು. ಗುಂಡಾಯಿಸಮ್ ರೌಡಿಗಳು ಬಂದು ತೊಂದರೆ ಕೊಟ್ಟರು, ಶೂಟಿಂಗ್ ನಿಲ್ಲಿಸಿದ್ರು ಮೂರು ಮೂರು ಸರ್ತಿ. ಇದೆಲ್ಲ ಯಾಕೆ ನಡೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬಹುಶಃ ಒಂದು ಒಂದು ವರ್ಗದ ಜನ ಇದನ್ನು ಮಾಡ್ತಾ ಇದೆ ಅನಿಸ್ತಾ ಇದೆ ನನಗೆ. I think ಏನೋ ಒಂದು ಹುನ್ನಾರ ಇದು ನಮ್ಮ ಭಾಗದ ದೈವಗಳನ್ನು. ಈಗ ರಿಷಬ್ ಕಾಂತಾರ ಮಾಡಿದ ಮೇಲೆ ಇವತ್ತು ದೇಶಾದ್ಯಂತ ಒಂದು ದೈವಾರಾಧನೆ ಕಲ್ಪನೆ, ದೈವಾರಾಧನೆ ಹೀಗಿತ್ತು ಅಂತ ಆಯಿತು. ಮೊನ್ನೆ ನಾನು ಕೋಲ ನೋಡಿದಾಗ ಎಷ್ಟು ಜನ ಬಂದಿರು, ನೀವೆಲ್ಲ ಬಂದಿರ್ಬೋದು, ನೋಡಿರ್ಬೋದು, ಎಷ್ಟು ವಿಜೃಂಭಣೆಯಿಂದ ಆಯಿತು, ಎಷ್ಟು ಭಕ್ತಿ ಭಾವ ಅಲ್ಲಿ ಶ್ರದ್ಧೆಯಿಂದ ಜನ ಅದನ್ನು ಒಪ್ಕೊಂಡ್ರು, ಅಪ್ಕೊಂಡ್ರು. ಆರಾಧನೆ ಮುಖಾಂತರ ಈಗ ಅದು ಅಲ್ಲಿ ಕೂಡ ಹರಕೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ನಮ್ಮ ಒಂದು ದೇವರಿಗೆ ಪ್ರಚಾರ ಕೊಟ್ಟು ದೇವರ ಒಂದು ಶಕ್ತಿಯಂತ ನಾವು ತೋರಿಸ್ಬೇಕು. ದೇವರನ್ನು ನಾವು ಗೂಡಲ್ಲಿ ಇಟ್ಲಿ ಸಾಕ್ಲಿಕ್ಕೆ ಏನದು, ದೇವರನ್ನು ಮೃಗಾಲಯದಲ್ಲಿರೋ ಪ್ರಾಣಿ ಅಲ್ಲ.
ನಮ್ಮ ದೈವಗಳು, ನಮ್ಮ ಗುಳಿಗ, ನಮ್ಮ ಕಲ್ಲುಟ್ಟಿ, ನಮ್ಮ ಪಂಜುರ್ಲಿ, ನಮ್ಮ ಮಲರಾಯ, ಜಾರಂದಾಯ, ಅದು ನೀವು ಪಂಜರದಲ್ಲಿಟ್ಟು ಸಾಕಬೇಕಾದ ಪ್ರಾಣಿ ಅಲ್ಲ. ಅದು ಹೊರಗೆ ಬರಲಿ, ಅದನ್ನು ಜನರು ಆರಾಧಿಸಲಿ.